ಈಗಂತೂ ಸಾಮಾಜಿಕ ಜಾಲತಾಣಗಳಲ್ಲಿ ಎಲ್ಲೆಲ್ಲೂ ಇದರದೇ ಹವಾ. ಚಾಟ್ ಜಿಪಿಟಿಯಿಂದ ರಚಿಸಲಾದ ಘಿಬ್ಬಲಿ ಶೈಲಿಯ AI ಚಿತ್ರಗಳು ಸಖತ್ ಟ್ರೆಂಡ್ ನಡೀತಾ ಇದೆ. ಪ್ರತಿಯೊಬ್ಬರೂ ತಮ್ಮ ಫೋಟೋಗಳನ್ನು ಚಾಟ್ ಜಿಪಿಟಿಗೆ ಹಾಕಿ ಘಿಬ್ಬಲಿ ಶೈಲಿಯ AI ಚಿತ್ರಗಳನ್ನಾಗಿ ಮಾಡಿ ಸೋಷಿಯಲ್ ಮೀಡಿಯಾಗಳಲ್ಲಿ ಅಪ್ಲೋಡ್ ಮಾಡ್ತಾ ಇದ್ದಾರೆ. ಓಪನ್ ಎಐನ ಚಾಟ್ ಜಿಪಿಟಿ 40 ಹೊಸ ವೈಶಿಷ್ಟ್ಯ ಘಿಬ್ಬಲಿ ವಿನ್ಯಾಸವನ್ನು ಹೊರತಂದ ನಂತರ ಇದು Social media ದಲ್ಲಿ ದೊಡ್ಡ ಟ್ರೆಂಡ್ನೇ ಸೃಷ್ಟಿ ಮಾಡ್ತಾ ಇದೆ. ಮೊದಲು ಇದರ ಸುರಕ್ಷತೆ ಬಗ್ಗೆ ತಿಳ್ಕೊಳ್ಳೋದಾದ್ರೆ, ಸಾಕಷ್ಟು ಪ್ರಶ್ನೆಗಳು ಇದರ ಸುರಕ್ಷತೆ ಬಗ್ಗೆ ಎದ್ದಿದೆ. AI ತರಬೇತಿಗಾಗಿ ಸಾವಿರಾರು ಫೋಟೋಗಳನ್ನ ಸಂಗ್ರಹಿಸಲು ಮಾಡುತ್ತಿರುವಂತಹ ತಂತ್ರ ಆಗಿರ್ಬೋದು. ಹಾಗಿದ್ರೆ ಏನೇನ್ ಸಮಸ್ಯೆಗಳಾಗ್ಬೋದು ಅಂತ ನೋಡೋದಾದ್ರೆ, ಗೌಪ್ಯತೆಯ ಉಲ್ಲಂಘನೆ ಆಗ್ಬೋದು, ಅನುಮತಿ ಇಲ್ಲದೆ ವಿವಿಧ ಉದ್ದೇಶಕ್ಕಾಗಿ ಉಪಯೋಗ ಆಗ್ಬೋದು. ಎರಡನೆಯದ್ದು ಗುರುತಿನ ಕಳ್ಳತನ, ಗುರುತನ್ನ ಕದಿಬಹುದು. ಮೂರನೇದು ಬಂದು ಡೇಟಾ ಸುರಕ್ಷತೆ, ಉಪಯೋಗದಾರರ ಮಾಹಿತಿ ಸುರಕ್ಷಿತವಾಗಿರದೇ ಇರಬಹುದು ಅಂತ ಕೂಡ ಹೇಳ್ತಾರೆ. ಕೊನೆಯದು ಬಂದು ದುರುಪಯೋಗ, ಫೋಟೋಗಳನ್ನ ತಪ್ಪಾಗಿ ಬಳಸಬಹುದು. ಉದಾಹರಣೆಗೆ ನಕಲಿ ಪ್ರೊಫೈಲ್ಗಳನ್ನ ಕ್ರಿಯೇಟ್ ಮಾಡುವಂತ ಚಾನ್ಸಸ್ ಕೂಡ ಇರುತ್ತೆ ಅಂತ ಹೇಳ್ತಾ ಇದ್ದಾರೆ. ಹಾಗಾಗಿ ಯಾವುದೇ ಆಪನ್ನ ಯೂಸ್ ಮಾಡುವ ಮುಂಚೆ ಅದರ ಸುರಕ್ಷತೆಯನ್ನ ನೋಡಿಕೊಂಡು ಯೂಸ್ ಮಾಡುವಂಥದ್ದು ತುಂಬಾನೇ ಒಳ್ಳೆಯದು.